Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ, ಊರಿಗೆ ಬಂದಿದ್ದೀವಿ. ನಿನ್ನೆ ಸಾಯಂಕಾಲನೇ ಬಂದಿದ್ದೀನಿ. ಹಾಗೆ ನಂದಿನಿನೂ ಕೂಡ ನಿನ್ನೆನೇ ಬಂದಿದ್ದಾಳೆ. ಸ್ವಲ್ಪ ತುಂಬಾ ಕೆಲಸ ಇತ್ತು, ಹಾಗಾಗಿ ನಿನ್ನೆ ಅವಳು ಕೂಡ ಬಂದು, ಅವಳು ಬಂದಮೇಲೆ ನಾನು ಬಂದಿದ್ದೀನಿ. ಇವತ್ತು ಸಂಕ್ರಾಂತಿ ಮೀಸಲು ಮಾಡಬೇಕು, ಅಂದರೆ ಹೊಸಬೇಳೆ ಮೀಸಲು. ಜನವರಿ ಮೊದಲನೇ ವರ್ಷದ ದಿನ ಹೊಸಬೇಳೆ ಮೀಸಲು ಅಂತ ಮಾಡ್ತೀವಿ ನಮ್ಮ ಮನೇಲಿ. ಮುಂಚೆನೇ ನಿಮ್ಗೆ ಆಲ್ರೆಡಿ ಹೇಳಿದೆ ನಾನು, ವರ್ಷದಲ್ಲಿ 3 ಸಲ ನಾವು ಮೀಸಲನ್ನ ಮಾಡ್ತೀವಿ. ಅದರಲ್ಲಿ ಇದು ಒಂದು, ಅದರಲ್ಲಿ ಹೊಸ ವರ್ಷದಲ್ಲಿ ಮೊದಲನೇ ಮೀಸಲಿದು ಹೊಸಬೇಳೆ ಮೀಸಲು ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಫುಲ್ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ ನಿನ್ನೆಯಿಂದ. ಇವಾಗ ಪೂಜೆ ಮಾಡಬೇಕು. ಸೊ ಎಲ್ಲ ರೆಡಿ ಮಾಡಿದ್ದೀನಿ ದೇವ್ರ ಮನೆ ಆಲ್ರೆಡಿ. ಗಬ್ಬ ಇನ್ನೂ ಸ್ನಾನ ಮಾಡಲಿಲ್ಲ.
ಸ್ನಾನ ಊಟ, ಸ್ನಾನ
ಸ್ನಾನ ಊಟ, ಟಿಫನ್ ಕೂಡ ಇನ್ನೂ ಕೊಟ್ಟಿಲ್ಲ. 11:30 ಟೈಮ್ ಬಂದು ಒಂದೇ ಸಲ ಪೂಜೆ ಎಲ್ಲ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇನ್ನೂ ಟಿಫನ್ ಕೂಡ ಮಾಡಿಸಿಲ್ಲ. ಇವಾಗ ಟಿಫನ್ ಕೊಟ್ಬಿಟ್ಟು ನೆಕ್ಸ್ಟ್ ಅವ್ರಿಗೆ ಸ್ನಾನ ಮಾಡಿಸಿ ಆಮೇಲೆ ನಾವು ಮೀಸಲಿಗೆ ಅಡುಗೆ ರೆಡಿ ಮಾಡ್ಕೋಬೇಕು, ಪ್ರಿಪೇರ್ ಮಾಡ್ಕೋಬೇಕು.
ಇನ್ನು ಮೀಸಲಡುಗೆಗೆ ಅಂತ ಹೇಳಿಬಿಟ್ಟು ಹಸಿ ಅವರೆಕಾಯಿ ಮತ್ತು ಹಸಿಕಾಯಿನ ತೊಗೊಬಂದಿದ್ರು ಹೊಲದಿಂದ. ಅದನ್ನೆಲ್ಲ ಅಜ್ಜಿ ಬಂದಿದ್ದರು ಹೇಗಿದ್ರು ಬೆಳಿಗ್ಗೆ, ಅವ್ರ ಕೈಯಲ್ಲೆಲ್ಲ ಬಿಡಿಸಿ ನೀಟಾಗಿ ಇಟ್ಕೊಂಡು ನಮಗೆ ಕೆಲಸ ಇರುತ್ತೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಪಾಪ ಎಲ್ಲನೂ ಬೆಳಗ್ಗೆನೇ ಬೇಗ ಬಂದು ಎಲ್ಲ ಬಿಡಿಸ್ಕೊಟ್ಬಿಟ್ಟು ಹೋಗಿದ್ರು. ಸ್ವಲ್ಪ ಕಾಳುಗಳನ್ನೆಲ್ಲ ಜಾಸ್ತಿನೇ ಬಿಡಿಸಿ ಇಟ್ಟಿದ್ದರು. ಏಕೆ ಅಂತ ಹೇಳಿದ್ರೆ ನಮ್ಮ ಅಕ್ಕಪಕ್ಕ ಯಾರ್ಯಾರ ಮನೆಗಳಿರುತ್ತೋ ಮತ್ತು ನಮ್ಗೆ ಗೊತ್ತಿರೋರು ನಮ್ಮ ಸಂಬಂಧಿಕರುಗಳು ಅವ್ರುಗಳಿಗೂ ಕೂಡ ನಾವು ಮೀಸಲಡುಗೆನ ಮಾಡ್ತೀವಿ. ಅವರನ್ನು ಕೂಡ ಮನೆಗೆ ಕರೆದು ಊಟ ಹಾಕುವಂಥ ಪದ್ಧತಿ ಇರುತ್ತೆ. ಈ ರೀತಿ ವರ್ಷದಲ್ಲಿ ಒಂದು ಸತಿನಾದ್ರೂ ನಾಲ್ಕು ಜನಕ್ಕೆ ಊಟನ ಹಾಕಿದ್ರೆ, ಅಂದರೆ ಅನ್ನನ ಹಾಕೋದ್ರಿಂದ ಮನೇಲಿ ಕರೆದು ಏನೋ ಒಂಥರ ಮನೆಗೆ ತುಂಬ ಏಳಿಗೆ ಆಗುತ್ತೆ, ತುಂಬ ಒಂದು ಒಳ್ಳೇದಾಗುತ್ತೆ ಅನ್ನೋದೊಂದು ನಂಬಿಕೆ ಇರುತ್ತೆ. ಹಾಗಾಗಿ ಮೀಸಲು ಮಾಡಿದಾಗ ಒಂದು ನಾಲ್ಕು ಜನಕ್ಕಾದ್ರೂ ನಮ್ಮ ಕೈಲಾದಷ್ಟು ಅಡುಗೆನ ಮಾಡಿ ಊಟನ ಹಾಕುವಂಥ ಪದ್ಧತಿ ಇರುತ್ತೆ. ಇನ್ನು ನಂದಿನಿ ಕೂಡ ಟೈಮ್ ಆಗ್ತಿದೆ ಅಂತ ಬೇಗ ಬೇಗನೆ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೋತಾ ಇದ್ಲು. ನಾನು ನೋಡ್ಕೊಂಡು ನಗ್ತಾ ಇದ್ದೆ, ಇಷ್ಟು ಬೇಗ ರೋಬೋಟ್ ಥರ ಕೆಲಸ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ದೆ ರಿಷು ಮತ್ತು ನಾನು ಕೂಡ. ಅವಳು ಯಾವಾಗಲೂ ಇದೇ ರೀತಿಯೇ ಕೆಲಸ ಮಾಡೋದ್ರಲ್ಲಿ ನನಗಿಂತ ತುಂಬಾ ಫಾಸ್ಟ್ ಅಂತ ಹೇಳ್ಬೋದು. ಹಾಗೆ ಹೇಳಿದ್ದೀನಿ ನಾನು ಮುಂಚೆನೂ ಕೂಡ, ನನಗಿಂತ ಹೆಚ್ಚಾಗಿ ನಮ್ಮ ಮನೆಗಳಿಗೆ ಬಂದಾಗ ಕೆಲಸ ಮಾಡೋದು ಅವಳೇನೆ. ಮತ್ತು ನಮ್ಮ ಮನೆಗಳಲ್ಲಿ ಕೆಲಸ ಮಾಡೋದಕ್ಕೆ ಅವಳು ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ, ಅವಳ ಮನೆ ಅಂದ್ಕೊಂಡೇ ಕೆಲಸ ಮಾಡ್ತಾಳೆ ಯಾವಾಗ್ಲೂ. ಅದೊಂದು ಖುಷಿ ನನಗೆ. ಕೆಲವರು ನಾನು ನೋಡಿದ್ದೀನಿ, ಒಬ್ಬೊಬ್ಬರು ಅಪ್ಪನ ಮನೆಗೆ ಅಂದರೆ ತವ್ರ ಮನೆಗೆ ಬಂದ ಮೇಲೆ ಕೆಲಸ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ನಾನೇನಕ್ಕೆ ಮಾಡಬೇಕು ಅನ್ನೋ ಥರ. ಆದರೆ ಇವಳಂತೂ ಯಾವುದಕ್ಕೂ ಬೇಜಾರು ಮಾಡ್ಕೊಳ್ದಂತೆಯೇ ಮನೆಗೆ ಬಂದಾಗ ತುಂಬ ಖುಷಿ ಖುಷಿಯಾಗಿ ಇಬ್ಬರು ಕೆಲಸಗಳನ್ನ ಹಂಚ್ಕೊಂಡು ಮಾಡ್ತೀವಿ, ಅದೇ ಒಂಥರ ಖುಷಿ ಅಂತ ಹೇಳ್ಬೋದು. ಇನ್ನು ನಾನು ಇಲ್ಲಿ ಬಂದು ಸ್ವಲ್ಪ ದೀಪಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಆವಾಗಲೇ, ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದೇ ಸಲ ಪೂಜೆ ಎಲ್ಲ ಮಾಡಿ ನಂತರ ಅಡುಗೆಗೆ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೆಗೆ ಬಂದಿದ್ದೀನಿ. ಮತ್ತು ನಾವಿಲ್ಲಿ ದೇವ್ರ ಮನೇಲಿ ಕಲಶಕ್ಕೆ ತೆಂಗಿನಕಾಯಿ ಏನೂ ಇಡೋದಿಲ್ಲ, ಏನೋ ಅದು ಅವಾಗಿಂದ ರೂಢಿಯಂತೆ ಪದ್ಧತಿಯಂತೆ, ಹಾಗಾಗಿ ಅವರು ಇಡ್ತಾ ಇಲ್ಲ ಯಾವಾಗಲೂ. ಮತ್ತು ಹಾಗಾಗಿ ನಾನು ಕೂಡ ಇಡೋಕ್ಕೆ ಹೋಗೋದಿಲ್ಲ ಇವಾಗ. ನಾನು ಮುಂಚೆ ಸ್ಟಾರ್ಟಿಂಗು ಗೊತ್ತಿಲ್ಲದೇ ಇಡ್ತಾಯಿದ್ದೆ ತೆಂಗಿನಕಾಯಿನ. ಅದು ಯಾರು ಇಟ್ಕೊಂಡು ಮಾಮೂಲಿ ರೂಢಿ ಬಂದಿರುತ್ತೋ ಅವರು ಆ ಥರ ತೆಂಗಿನಕಾಯಿನ ಇಟ್ಟರೆ ಒಳ್ಳೆಯದಾಗುತ್ತಂತೆ. ಮತ್ತು ನಾವೇನಾದರೂ ಆ ರೀತಿ ಮಧ್ಯದಿಂದ ಶುರು ಮಾಡಿಕೊಂಡ್ರೆ ತೆಂಗಿನಕಾಯಿ ಇಡೋದಕ್ಕೆ ಅದು ಸರಿ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಕೂಡ ತೆಂಗಿನಕಾಯಿನ ಇಟ್ಟಿಲ್ಲ. ಆವಾಗಿಂದ ದೊಡ್ಡವರು ಅವ್ರು ಯಾವ ರೀತಿ ಪದ್ಧತಿಗಳನ್ನ ರೂಢಿಸ್ಕೊಂಡು ಬಂದಿರ್ತಾರೋ ಅದೇ ರೀತಿ ನಾವು ಮುಂದುವರಿಸ್ಕೊಂಡು ಹೋಗೋದು ಉತ್ತಮ ಅಂತ ಅನ್ನಿಸ್ತು ಆ ಕಾರಣಕ್ಕೆ.
ಇನ್ನು ನೆಕ್ಸ್ಟು ದೇವ್ರ ಪೂಜೆನೆಲ್ಲ ಮುಗಿಸ್ಕೊಂಡು ಹಾಗೆ ಇಲ್ಲಿ ಅಡುಗೆ ಮನೇಲಿ, ಅಂದರೆ ಅಡುಗೆ ಮನೆಯಲ್ಲೇ ನಾವು ಮೀಸಲು ಅಡುಗೆನ ಮಾಡೋದು. ಅಂದರೆ ರೆಗ್ಯುಲರಾಗಿ ಮಾಮೂಲಿ ಟೈಮ್ಗಳಲ್ಲಿ ಗ್ಯಾಸ್ ಮೇಲೇ ಮಾಡ್ತಾ ಇರ್ತಾರೆ ನಮ್ಮತ್ತೆ. ಈ ಥರ ಮೀಸಲುಗಳಲ್ಲಿ ಮಾತ್ರ ನಾವು ಈ ರೀತಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒಲೆಯಲ್ಲೇ ಅಡುಗೆ ಮಾಡೋದು. ಇದಕ್ಕೂ ಕೂಡ ನಾನು ಅರಿಶಿನ ಕುಂಕುಮನೆಲ್ಲ ಹಚ್ಚಿ ಸ್ವಲ್ಪ ಹೂವು ಎಲ್ಲ ಹಾಕಿ ರಂಗೋಲಿನೆಲ್ಲ ಹಾಕಿ ಹಾಗೆ ಅಡುಗೆಗೂ ಕೂಡ ನಾನು ರೆಡಿ ಮಾಡಿಕೊಂಡೆ.
ಯಾರೂ ಇಲ್ಲ ಗೈಸ್, ನನ್ನೊಬ್ಬಳನ್ನ ಬಿಟ್ಬಿಟ್ಟು ಎಲ್ಲ ಎಸ್ಕೇಪ್ ಆಗ್ಬಿಟ್ಟವ್ರೆ. ಇನ್ನು ರಿಷು ಮತ್ತು ಮೋಕ್ಷಿ ಅವರ ತಾತ ಅಜ್ಜಿ ಜೊತೆ ಎಲ್ಲ ಹೊರಗಡೆ ಹೋಗಿದ್ದಾರೆ. ಅಂದರೆ ಹಸುಗಳು ಮೈ ತೊಳ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಹೇಗಿದ್ರು ನಾಳೆ ಸಂಕ್ರಾಂತಿ ಹಬ್ಬ ಅಲ್ವಾ, ಹಾಗಾಗಿ ಸಂಕ್ರಾಂತಿ ಹಬ್ಬ ಅಂತ ಹೇಳಿದ್ರೆ ಹಸುಗಳದ್ದೇ ಅಲ್ವಾ ಮೈನ್ ಇರೋದು. ಇವತ್ತೆಲ್ಲ ಸ್ವಲ್ಪ ಹಸುಗಳನ್ನೆಲ್ಲ ಚೆನ್ನಾಗಿ ಮೈ ತೊಳ್ಕೊಂಡ್ರೆ ನಾಳೆ ಬೇಗ ಅವ್ರಿಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ರಂತೂ ರಿಷು ಮತ್ತು ಮೋಕ್ಷಿ ನನ್ನ ಕೈಗೆ ಸಿಕ್ಕೋದಿಲ್ಲ, ಅಷ್ಟು ಫುಲ್ ಓಡಾಡ್ತಿರ್ತಾರೆ. ಏನೋ ಒಂಥರ ಖುಷಿ ಇಲ್ಲಿದ್ರಂತವ್ರಿಗೆ. ರಿಷುಗೆ ನೆನ್ನೆ ಹಾಫ್ ಡೇ ತನಕ ಸ್ಕೂಲ್ ಇತ್ತಲ್ಲ, ಸೊ ಹಾಗಾಗಿ ಹಾಫ್ ಡೇ ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದೀನಿ. ಬರೋದ್ರೊಳಗಡೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಂದಿನಿ ಕೂಡ ನಿನ್ನೆ ಮಾರ್ನಿಂಗೇ ಬಂದು ಸ್ವಲ್ಪ ನಮ್ಮ ಅತ್ತೆಗೆಲ್ಲ ಮನೆ ಕೆಲಸ ಮಾಡೋದಕ್ಕೆ ಹೆಲ್ಪ್ ಮಾಡ್ಕೊಡ್ತಾ ಇದ್ಲು. ಆಮೇಲೆ ನಾನು ಸೈಕಲ್ ಬಂದು ಸ್ವಲ್ಪ ಎಲ್ಲನೂ ಮಾಡ್ಕೊಂಡ್ವಿ. ಹಾಗಾಗಿ ನನಗೆ ಈಸಿ ಆಯ್ತು ಇವತ್ತು ಬೇಗನೆ. ಹಾಗೆ ಇವತ್ತು ಪಾಪ ಅವಳು ಅರ್ಜೆಂಟಲ್ಲೇ ಹೋಗ್ಬಿಟ್ಲು ಅವ್ರ ಮನೆಗೆ. ಇವಾಗ ನಾನು ಕೂಡ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ. ನಾವು ಇದನ್ನ ಜನವರಿ ಮೀಸಲು ಅಂದರೆ ಹೊಸಬೇಳೆ ಮೀಸಲು ಅಂತ ಮಾಡೋದು. ಅಂದರೆ ಹೊಸದಾಗಿ ಬೆಳೆದಿರುವಂಥ ಬೆಳೆಗಳನ್ನ ಹಾಕಿ ಅಡುಗೆನ ಮಾಡುವಂಥದ್ದು ಇದೇ ನಮ್ಮದು ಹೊಸಬೇಳೆ ಮೀಸಲು ಅಂತ ಹೇಳೋದು. ಸಾಮಾನ್ಯವಾಗಿ ಇದು ಎಲ್ಲರೂ ಊರ ಕಡೆ ಮಾಡೇ ಮಾಡ್ತಾರೆ. ಹಾಗೆ ಇಲ್ಲಿ ನಮ್ಮನೆ ಅಕ್ಕಪಕ್ಕದವರು ಕೂಡ ಆಲ್ರೆಡಿ ಮಾಡಿದ್ದಾರೆ. ನಮಗೆ ಸ್ವಲ್ಪ ಕೆಲಸ ಇದ್ದಿದ್ರಿಂದ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇವತ್ತು ಮಾಡ್ತಾ ಇದ್ದೀವಿ. ನಾವು ಯಾವಾಗ್ಲೂ ಅಡುಗೆ ಮನೇಲೇ ಮೀಸಲು ಅಡುಗೆ ಮಾಡೋದು, ಗ್ಯಾಸ್ ಮೇಲೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಹೇಗಿದ್ರು ಒಲೆ ಇದೆಯಲ್ವಾ, ಹಾಗಾಗಿ ಅದರಲ್ಲೇ ಮಾಡೋದು. ನಮ್ಮತ್ತೆ ಗ್ಯಾಸ್ ಮೇಲೆ ಮಾಡೋದು ಇಷ್ಟ ಆಗೋದಿಲ್ಲ, ಹಾಗಾಗಿ ಒಲೆಯಲ್ಲಿ ಮಾಡ್ತಾ ಇದ್ದೀನಿ. ಇನ್ನೇ ನಮ್ಮ ಅತ್ತೆನೂ ಕೂಡ ಬರ್ತಾರೆ, ಹೆಲ್ಪ್ ಮಾಡ್ತಾರೆ ಅಷ್ಟರಲ್ಲಿ.
ನಮ್ಮ ಅಣ್ಣ ಎತ್ಕೋಬೇಡ. ನಿಮ್ಮ ಮನೆ ಹತ್ರ ದನಿತ್ತು ಓ ಸಕ್ರ ಅದು ಎತ್ಕೊಂಡು ಇರು ಇರು, ಗಾಡಿ ಬರ್ತೈತಿ.
ಕೈ ಎಲ್ಲ ಮಗನೇ ಕೈ
ಚಿತ್ತ ಹಂಸ್ ಮೇಲೆ ಇಲ್ಲಿ ಇಲ್ಲಿ.
ನೋಡಿ ಗೈಸ್, ಯಾವ ಥರ ಬಿದ್ದು ಬಂದಿರೋದು ರೋಡಲ್ಲಿ ಅಂದರೆ ಸುಮ್ಮನೆ ಅಂತೂ ಕುತ್ಕೊಳ್ಳೋದಿಲ್ಲ. ಇಲ್ಲಿಗೆ ಯಾವಾಗ ಬಂದ್ರೂ ಏನಾದರೂ ಒಂದು ಏಟ್ ಮಾಡ್ಕೊಂಡು ಹೋಗದೆ ಇದ್ರೆ ಸಮಾಧಾನ ಅಂತೂ ಆಗೋದಿಲ್ಲ. ಯಾವ ಥರ ಮಾಡ್ಕೊಂಡು ಕೂತವನೆ.
ನಂಗೇನಾಗಿಲ್ಲ. ನಂಗೆ ಬಿದ್ರು ಇಲ್ಲಿ ಸೇಫ್ಟಿಗೆ ಇದಾಯ್ತಲ್ಲ,
ಮತ್ತೆ ಅದು ಕಿತ್ತೋದ್ರೆ ಶರ್ಟು ಫುಲ್ ಸ್ಲೀವ್ ಹಾಕೊಂಡಿದ್ದೀನಿ ಅಂತ ಸೇಫ್ಟಿ, ಇಲ್ಲ ಅಂದರೆ ಆಗುತ್ತೆ ತಾನೇ ಗಾಯ.
ಶರ್ಟ್ ಕಿತ್ತಾಗಲ್ಲ. ಹಾ, ಇಲ್ಲಿ ಏನಾದರೂ ಕ್ರಿಕೆಟರ್ ಹಾಕೊಡ್ತಾರಲ್ಲ, ಅದು ಹಾಕೊಡ್ತೀನಿ.
ಏಯ್ ಏಯ್, ಮತ್ತೆ ಎಲ್ಲಿ ಓಡ್ತಾ ಇರೋದು?
ಏ ದನ ಅವತ್ತು ಗುದ್ದಿತ್ತಲ್ಲ, ನೆನ್ಪಾಯ್ತಾ?
ಮೋಕ್ಷಿ, ಮತ್ತೆ ಅಲ್ಲಿಗೆ.
ನೆನ್ಪಾಯ್ತೇನೋ?
ಇನ್ನು ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು. ಹಾಗೆ ಸ್ವಲ್ಪ ಹೊರಗಡೆ ಎಲ್ಲ ನೋಡಿಕೊಂಡು ಸುತ್ತಾಡಿಕೊಂಡು ಬಂದೆ. ಹಾಗೆ ದೇವ್ರ ಪುಸ್ತಕ ಇನ್ನೇನು ಬರ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ಎಲ್ಲನೂ ಕ್ಲೀನಾಗಿ ಒರೆಸಿ ರಂಗೋಲಿನ ಹಾಕಿ ಒಂದು ಮಡಿ ಪಂಚೆನ ಹಾಕಿ ಅದಕ್ಕೆ ಅಕ್ಕಿನೆಲ್ಲ ತುಂಬಿಸಿ, ಹಾಗೆ ನಮ್ಗೆ ಏನೇನು ಪೂಜೆ ಸಾಮಾನು ಬೇಕೋ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡು, ಹಾಗೆ ಸ್ವಲ್ಪ ನಾನು ಕೈಕಾಲು ಮುಖನೆಲ್ಲ ತೊಳ್ಕೊಂಡು ಅವ್ರು ಬರೋದ್ರೊಳಗಡೆ ಸ್ವಲ್ಪ ಒಂದು ಲೋಟ ಬಿಸಿ ಬಿಸಿ ಸ್ಟ್ರಾಂಗಾಗೆ ಟೀ ಮಾಡ್ಕೊಂಡು ಕುಡಿತಾ ಇದ್ದೆ. ಮೀಸಲಡುಗೆ ಅಂದರೆ ನಮ್ಮನೇಲಿ ಅನ್ನ, ಸಾಂಬಾರು, ಮುದ್ದೆ ಮತ್ತು ಜೊತೆಗೆ ಪಾಯಸ ಮಾಡಿರ್ತೀವಿ. ಅದನ್ನೆಲ್ಲ ಮಾಡಿದ್ವಿ. ಅಷ್ಟರಲ್ಲಿ ಅವರು ಕೂಡ ಬಂದರು. ದೇವರನ್ನೆಲ್ಲ ಪೂಜಿಸಿದಾದಮೇಲೆ ಅಕ್ಕಪಕ್ಕ ನಾವೇನೇನು ಕರೆದಿರ್ತೀವೋ ಅವ್ರುಗಳ್ನೂ ಕೂಡ ಕರೆದು ಊಟಕ್ಕೆಲ್ಲ ಹಾಕಿ ಕೊನೆಗೆ ಇಲ್ಲಿ ನೈಟ್ ಎಲ್ಲ ಕೆಲಸನ ಮುಗಿಸ್ಕೊಂಡು ನಾನು ರೂಮಿಗೆ ಬಂದೆ. ಸ್ವಲ್ಪ ಬೆಳಗ್ಗೆ ಟೆಂಪಲ್ ಹೋಗಬೇಕಲ್ಲ, ಹಾಗಾಗಿ ಟೈಮ್ ಆಗುತ್ತೆ, ಅರ್ಲಿ ಮಾರ್ನಿಂಗ್ ಹೋಗಬೇಕು ಬೇಗನೆ ಅಂತ ಹೇಳ್ಬಿಟ್ಟು ಸೀರೆನ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನೈಟೇ ಎಲ್ಲ ಪಿನ್ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೆ. ಅರ್ಜೆಂಟಲ್ಲಿ ಅಂದರೆ ತುಂಬ ಕಷ್ಟ ಆಗುತ್ತೆ, ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಇವನೊಬ್ಬ ತರಲೆ ಬಂದು ಲೈಟ್ನ ಆನ್ ಮಾಡೋದು ಆಫ್ ಮಾಡೋದು ಹಿಂಗೇ ಮಾಡ್ತಾಯಿದ್ದ, ತುಂಬ ಇರಿಟೇಟ್ ಮಾಡ್ತಾಯಿದ್ದ. ಏನಾದರೂ ಮಾಡೋಣ ಅಂತ ಹೇಳಿದ್ರೆ ಬಂದು ಬಂದು ಪಕ್ಕದಲ್ಲೇ ಕೂತ್ಕೋತಾರೆ. ನೋಡ್ತಾ ಇರ್ಬೋದು ನೀವೇ, ಪಿನ್ ಎತ್ಕೊಳ್ಳೋದು, ಅದನ್ನೆಲ್ಲ ಇದು ಮಾಡೋದು, ತಾನೇ ಈ ಥರ ಲೈಟ್ಗಳನ್ನ ಆಫ್ ಮಾಡೋದು, ಈ ರೀತಿ ಅವನ ಜೊತೆ ಮಾತಾಡೇ ಮಾತಾಡೇ ಸಾಕಾಗ್ತಾಯಿತ್ತು. ಒಟ್ನಲ್ಲಿ ಹೇಳಬೇಕು ಅಂದರೆ ನಾನು ಎಲ್ಲಿಗೆ ಹೋಗ್ತೀನಿ ಅಲ್ಲಿದ್ದೇ ಇರ್ತಾರೆ ಇವರು. ಆ ರೀತಿ ತರಲೆ ಮಾಡ್ತಾನೆ ಇರ್ತಾನೆ ಒಂದಾದ್ಮೇಲೊಂದು. ಇನ್ನು ನಾನು ಕೂಡ ಎಲ್ಲ ಪಿನ್ನೆಲ್ಲ ಮಾಡಿ ಇಟ್ಕೊಂಡು ಸರಿ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಷ್ಟರಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡೆ.
ಮೋಕ್ಷ ನಿದ್ದೆ? ಓಕೆ ಗೈಸ್, ಇನ್ನು ಟೈಮ್ ಬಂದು 11 ಓ ಕ್ಲಾಕ್. ಇನ್ನು ಮಾರ್ನಿಂಗು 4 ಓ ಕ್ಲಾಕೇನೆ ಎದ್ದೇಳ್ಬೇಕು ಬೇಗ, ಅರ್ಲಿ ಮಾರ್ನಿಂಗು ಟೆಂಪಲ್ಗೆ ಹೋಗ್ಬೇಕಲ್ಲ, ಸೊ ಹಾಗಾಗಿ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗಬೇಕು. ಇವರು 11 ಗಂಟೆ ಆದ್ರೂ ಇನ್ನೂ ಮಲಗಿಲ್ಲ. ನಮ್ಮದೆಲ್ಲ ಕೆಲಸ ಎಲ್ಲ ಮುಗಿದು ಊಟ ಎಲ್ಲ ಆಗಿ ಇವಾಗಷ್ಟೇ ಮಲ್ಕೊಳ್ಳೋಣ ಅಂತ ರೂಮಿಗೆ ಬಂದಿದ್ದೀನಿ. ಹಾಗೆ ಬೆಳಗ್ಗೆ ಟೆಂಪಲ್ಗೆ ಹೋಗೋಕ್ಕೆ ಸೀರೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗಲೆಲ್ಲ ಪಿನ್ ಮಾಡಿ ಇಟ್ಕೊಂಡೆ. ಅರ್ಜೆಂಟಲ್ಲಿ ಬೇಗ ಅಂತೂ ನಂಗೆ ಪಿನ್ ಮಾಡೋಕ್ಕೆ ಬರೋಲ್ಲ, ಸೊ ಆ ಕಾರಣದಿಂದಾಗಿ ಪಿನ್ನೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಬೇಗ ಬೇಗ ರೆಡಿ ಆಗ್ಬಿಟ್ಟು ಬೆಳಗ್ಗೆ ಹೋಗ್ಬೇಕು. ಮಾರ್ನಿಂಗು ಯಾವ ಟೆಂಪಲ್ಗೆ ಹೋಗ್ತೀವಿ ಏನು ಎತ್ತ ಅಂತ ಹೇಳ್ಬಿಟ್ಟು ವ್ಲಾಗ್ನ ಪೂರ್ತಿ ನೋಡಿ ಗೊತ್ತಾಗುತ್ತೆ.
Bye bye, tata, good bye, good bye, good night, good night.
ನಾನು ಮಲ್ಕೊಳ್ಳೋ ತನಕನೂ ಮಲ್ಕೋದಿಲ್ಲ, ಎಷ್ಟೊತ್ತೇ ಆದರೂ ಪರವಾಗಿಲ್ಲ ಇರ್ತಾರೆ, ಎಚ್ಚರನೇ ಇರ್ತಾರೆ. ಒಟ್ಟಿನಲ್ಲಿ ನಾನು ಮಲ್ಕೊಂಡ್ರೆ ಮಲ್ಕೊಳ್ಳೋದು ಅವರು. ನಾನು ಬೆಳಗ್ಗೆ ಬೇಗನೆ ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕಿನ ಅಲಾರಾಮ್ ಇಟ್ಕೊಂಡಿದ್ದೀನಿ, ಬೇಗ ಎದ್ದೇಳಬೇಕು.
4.
ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತು
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿಗೆ ನಮಸ್ಕಾರ. Thanks for watching.
thanks for watching, take care.
Take care.